ರೈತರ ಹಾಡ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಹೊಡೆಯವ ನೀನು ಬಿತ್ತವ ನೀನು ರಾಶಿ ತರವ ನೀ ಒಕ್ಕಲಿಗ. ಹೊಡೆಯವ ನೀನು ಬಿತ್ತವ ನೀನು ರಾಶಿ ತರವ ನೀ ಒಕ್ಕಲಿಗ. ರಾಶಿ ತರವ ನೀ ಒಕ್ಕಲಿಗ, ರಾಶಿ ತರವ ನೀ ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಸಣ್ಣ ಶಾವಗಿ ಚಿನ್ನ ಸಕರಿ ಹಾಲು ನಿಂದಿಂದೆ ಉಣುವರ ಒಕ್ಕಲಿಗ. ಸಣ್ಣ ಶಾವಗಿ ಚಿನ್ನ ಸಕರಿ ಹಾಲು ನಿನ್ನಿಂದೆ ಉಣುವರ ಒಕ್ಕಲಿಗ. ನಿನ್ನಿಂದೆ ಉಣುವರ ಒಕ್ಕಲಿಗ, ನಿನ್ನಿಂದೆ ಉಣುವರ ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಹುಗ್ಗಿ ಹೋಳಗಿ ಬೆಣೆ ಕಸಿನ ತುಪ್ಪ ನಿನ್ನಿಂದೆ ಉಣುವರ ಒಕ್ಕಲಿಗ. ಹುಗ್ಗಿ ಹೋಳಗಿ ಬೆಣ್ಣೆ ಕಸಿನ ತುಪ್ಪ ನಿನ್ನಿಂದೆ ಉಣುವರ ಒಕ್ಕಲಿಗ. ನಿನ್ನಿಂದೆ ಉಣುವರ ಒಕ್ಕಲಿಗ, ನಿನ್ನಿಂದೆ ಉಣುವರ ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಸೆಕ್ರೆಟ್ರಿ ಮೆಂಬರ ತಲಾಟಿ ತಹಸೀಲ್ದಾರ ನಿನ್ನಿಂದೆ ಆಗುವರ ಒಕ್ಕಲಿಗ. ಸೆಕ್ರೆಟ್ರಿ ಮೆಂಬರ ತಲಾಟಿ ತಹಸೀಲ್ದಾರ ನಿನ್ನಿಂದೆ ಆಗುವರ ಒಕ್ಕಲಿಗ. ನಿನ್ನಿಂದೆ ಆಗುವರ ಒಕ್ಕಲಿಗ, ನಿನ್ನಿಂದೆ ಆಗುವರ ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ತಲಾಟಿ ತಹಸೀಲ್ದಾರ ನಿನ್ನಿಂದೆ ಆಗುವರ ತಲಾಟಿ ತಹಸೀಲ್ದಾರ ಅಮೀನ ಪೊಲೀಸ ನಿನ್ನಿಂದೆ ಆಗುವರ ಒಕ್ಕಲಿಗ. ತಟ ತಲಾಟಿ ತಹಸೀಲ್ದಾರ ಅಮೀನ ಪೊಲೀಸ್ ನಿಮ್ಮ ನಿಂದೆ ಆಗುವರ ಒಕ್ಕಲಿಗ. ನಿನ್ನಿಂದೆ ಆಗುವರ ಒಕ್ಕಲಿಗ, ನಿನ್ನಿಂದೆ ಆಗುವರ ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ.
ಭಾಗ್ಯವಾಡಿಯಲ್ಲಿ ಜನಿಸಿದಿ ಬಸವಣ್ಣ ನಿನ್ನಿಂದೆ ಆಗುವರ ಒಕ್ಕಲಿಗ. ಭಾಗ್ಯವಾಡಿಯಲ್ಲಿ ಜನಿಸಿದ ಬಸವಣ್ಣ ನಿನ್ನಿಂದೆ ಆಗುವರ ಒಕ್ಕಲಿಗ. ನಿನ್ನಿಂದೆ ಆಗುವರ ಒಕ್ಕಲಿಗ, ನಿನ್ನಿಂದೆ ಆಗುವರ ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ನೀ ಕಣ್ಣ ತೆರೆದ ನೋಡು ಒಕ್ಕಲಿಗ.